ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆಯ ಚರ್ಚೆ ಈಗಾಗಲೇ ಶುರುವಾಗಿದೆ. ಹೀಗಾಗಿ JDS ಮತ್ತು BJP ಒಂದಾಗೋದಕ್ಕೆ ಕಾರಣ ಏನಪ್ಪಾ ಅಂತಂದರೆ ರಾಮನಗರದಲ್ಲಿ JDS ಸೋತಿರುವಂಥದ್ದು ಅನ್ನೋ ಕಾರಣಕ್ಕೆ ಈ ಬಾರಿ ರಾಮನಗರಕ್ಕೆ ಸಚಿವ ಸ್ಥಾನ ಸಿಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಒಂದು ರೀತಿಯ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನಪ್ಪ ಅಂದರೆ ರಾಮನಗರ ಶಾಸಕರಾಗಿರುವಂಥ Iqbal Hussain ಅವರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ವಿಶೇಷ ಪೂಜೆ ಆಗಿದೆ. ತಾವು ಗಮನಿಸಬೇಕು, ರಾಮನಗರದ ಕಾಂಗ್ರೆಸ್ನ ಮುಖಂಡರೆಲ್ಲರೂ ಕೂಡ ಇವತ್ತು ಆಂಜನೇಯ ದೇವಸ್ಥಾನಕ್ಕೆ, ರಾಮನಗರದ ಆಂಜನೇಯ ದೇವಸ್ಥಾನಕ್ಕೆ ಒಂದು ಭೇಟಿಯನ್ನು ಕೊಟ್ಟು ದರ್ಶನವನ್ನು ಮಾಡಿ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ಕಾರಣ ಏನಪ್ಪಾ ಅಂತಂದರೆ ಈ ಬಾರಿಯ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗಬೇಕು, ರಾಮನಗರಕ್ಕೆ ಸ್ಥಾನ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಇವಾಗ ಕೇಳ್ತಿರುವಂಥದ್ದು. ಪ್ರಮುಖವಾಗಿ ಏನಪ್ಪಾ ಅಂತಂದರೆ JDSನ ಸೋಲಿಸುವಂಥ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಏನಾಗಿತ್ತು ರಾಮನಗರದಲ್ಲಿ, ಆ ಒಂದು ಕಾರಣಕ್ಕೆ ಸಚಿವ ಸ್ಥಾನ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅವ್ರು ಹೇಳ್ತಾ ಇರುವಂಥದ್ದು. ಅವ್ರಿಗೆ ಮಾತಾಡ್ಸೋಣ. ಸರ್, ಇವಾಗ Iqbal Hussain ಅವರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗಬೇಕು ಅನ್ನುವಂಥ ಆಗ್ರಹ ಮಾಡಿ ವಿಶೇಷ ಪೂಜೆಯನ್ನು ಮಾಡಿದ್ದೀರಿ, ಯಾಕೆ ಸರ್ ಈ ಆಗ್ರಹ?
ಸರ್, ಮೊದಲನೇದಾಗಿ 2023ರ ಚುನಾವಣೆಯಲ್ಲಿ ಶ್ರೀರಾಮಚಂದ್ರನ ಆಶೀರ್ವಾದ, ಆಂಜನೇಯನ ಅಭಯ, ಈ ರಾಮನಗರ ಜನತೆಯ ಆಶೀರ್ವಾದದಿಂದ DK Shivakumar ಮತ್ತು DK Suresh ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಜನಪ್ರಿಯ ನಾಯಕರಾದಂಥ Iqbal Hussain ಅವರು ಇವತ್ತು ರಾಮನಗರ ಕ್ಷೇತ್ರದ ಶಾಸಕರಾಗಿದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಅವರು ಶಾಸಕರಾದ ಮೇಲೆ ಅನೇಕ ಕಾರ್ಯಚಟುವಟಿಕೆಗಳನ್ನು ಇವತ್ತು ನೀರಾವರಿ ಯೋಜನೆ ಇರ್ಬೋದು, ಮಂಚುಂಬಲೆ ಜಲಾಶಯದ ಎಡದಂಡೆ ಬಲದಂಡೆ ನಾಲೆಯಲ್ಲಿ ನೀರನ್ನು ಹರಿಸುವಂಥ ಒಂದು ಕಾರ್ಯಕ್ಕೆ ಇವತ್ತು ಪ್ರಗತಿಯಲ್ಲಿ ನಡೀತಾ ಇದೆ. ಅದೇ ರೀತಿ ಏನು ರೈತರಿಗೆ 53, 57 ಈ ಅರ್ಜಿಗಳಲ್ಲಿ ಸಾಗುವಳಿಯನ್ನು ಯಾರು ಮಾಡ್ತಾಯಿದ್ರು, ಭೂಮಿಯನ್ನು ಯಾರು ಉಳುಮೆ ಮಾಡ್ತಾಯಿದ್ರು ಅಂಥವ್ರಿಗೂ ಕೂಡ ರೈತರಿಗೆ ಜಮೀನನ್ನು ಕೊಡಿಸ್ಬೇಕು ಅಂತ ಹೇಳಿ ಇವತ್ತು ಆ ವಿಚಾರದಲ್ಲೂ ಕೂಡ ಮುಂದೆ ಆಗಿದ್ದಾರೆ. ಅನೇಕ ರಸ್ತೆಗಳಿರ್ಬೋದು, ಮತ್ತು ಊರಿನ ಏನು ಕುಡಿಯೋ ನೀರಿನ ಶುದ್ಧ ಘಟಕ ಇರ್ಬೋದು, ಅದೇ ರೀತಿ ರಾಮನಗರದಲ್ಲೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆಗೂ ಕೂಡ ಇವತ್ತು ಮುಂದಾಗಿ ಇವತ್ತು ನಮ್ಮ ಶಾಸಕರಾದಂಥ Iqbal Hussain ಅವರು ಕಾರ್ಯವೈಖರಿಯಲ್ಲಿ ಇವತ್ತು ಪ್ರಗತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಮುಂದಿನ ದಿನಗಳಲ್ಲಿ ಏನು ಸಚಿವ ಸಂಪುಟ ಏನಾದ್ರು ಪುನರ್ವಿಂಗಡಣೆ ಆದರೆ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಏನು ಇವತ್ತು Iqbal Hussain ಅವರು ಅಲ್ಪಸಂಖ್ಯಾತರಾಗಿದ್ದಾರೆ, ಏನು ಇವತ್ತು ಮೈಸೂರು ಪ್ರಾಂತ್ಯದಲ್ಲಿ ಇವತ್ತು ಯಾರೂ ಕೂಡ ಅಲ್ಪಸಂಖ್ಯಾತರು ಸಚಿವರಿಲ್ಲ, ಅವರಿಗೆ ಅಲ್ಪಸಂಖ್ಯಾತರಾಗಿರೋದ್ರಿಂದ ಅವರಿಗೆ ಸಚಿವ ಸ್ಥಾನ ಕೊಟ್ಟದ್ದೇ ಆದರೆ ಇವತ್ತು ರಾಮನಗರ ಕ್ಷೇತ್ರಕ್ಕೆ ಒಂದು ಹೆಚ್ಚು ಬಲ ಬಂದಂತಾಗುತ್ತೆ. ಆದ್ದರಿಂದ ನಮ್ಮದೊಂದೇ ಒತ್ತಾಯ, ಮಾನ್ಯ Iqbal Hussain ಶಾಸಕರವರಿಗೆ ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನ ಕೊಡಬೇಕು ಅಂತ ಹೇಳೋದು ನಮ್ಮ ಒತ್ತಾಯ.
ಸರ್, ಇವಾಗ ಭಾಳಷ್ಟು ಜನ ರಾಜಕಾರಣಿಗಳು ಸೀನಿಯರ್ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಕೂಡ ಭಾಳಷ್ಟು ಜನ ಸೀನಿಯರ್ ಇದ್ದಾರೆ, ಈ ಹಳೆ ಮೈಸೂರು ಭಾಗದಲ್ಲೂ ಕೂಡ ಸೀನಿಯರ್ ಇದ್ದಾರೆ. ಯಾಕೆ Iqbal Hussain ಅವರಿಗೆ ಕೊಡಬೇಕು ಅಂತ?
ಸರ್, ಮೈಸೂರು ಭಾಗದಲ್ಲಿ ಯಾರಿಗೂ ಕೂಡ ಹಿಂದುಳಿದ ವರ್ಗಕ್ಕೆ ಇವತ್ತವರೆಗೂ ಕೂಡ ಒಂದು ಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಅದು ಕಾಂಗ್ರೆಸ್ಸಿಂದನೇ ಅದು ಪ್ರಾರಂಭ ಆದರೆ ಈ ಭಾಗದಲ್ಲಿ ಇವತ್ತು ಏನು ಸ್ಥಳೀಯ ಹಿಂದುಳಿದ ವರ್ಗಗಳು ಮತ್ತು ಬೇರೆ ಬೇರೆ ಜಾತಿಗಳನ್ನ ಒಂದು ಸದೃಢವಾಗಿ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ತಾರೆ ಅಂತ Iqbal Hussain ಮೇಲೆ ಜನ ನಂಬಿಕೆ ಇಟ್ಟಿದ್ದಾರೆ.
ಆ ಕಾರಣಕ್ಕೋಸ್ಕರ Iqbal Hussain ಅವರಿಗೆ ಮಂತ್ರಿ ಸ್ಥಾನ ಕೊಡಬೇಕು. ಈ ಹಿಂದೆ ಈಗ ನಡೆದಂಥ ಚನ್ನಪಟ್ಟಣ ಎಲೆಕ್ಷನಲ್ಲಿ ಕೂಡ Iqbal Hussain ಅವ್ರ ಕೊಡುಗೆ ಇದೆ. ಈ ಸ್ಥಳೀಯವಾಗಿ ಇನ್ನೂ ಸಂಘಟಿತರಾಗಿ ಈ ಮೈಸೂರು ಪ್ರಾಂತ್ಯದಲ್ಲಿ ಹಿಂದುಳಿದಿರ್ತಕ್ಕಂಥ ವರ್ಗಗಳ ಒಂದು ಬಲಪಡಿಗೋಸ್ಕರ Iqbal Hussain ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು ಸರ್.
ಭಾಳಷ್ಟು ಜನ ಇದ್ದಾರೆ, ಮಾತಾಡ್ಸೋಕೆ ಪ್ರಯತ್ನ ಪಡ್ತೀನಿ. ಸರ್, ತಾವ್ಯಾಕೆ ಹೇಳ್ತೀರಿ, ಆಗ್ರಹ ಮಾಡ್ತೀರಿ?
ಸರ್, ನಮ್ಮ ನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ಸುಮಾರು ಕೆಲಸಗಳನ್ನ, ಯೋಜನೆಗಳನ್ನ ರಾಮನಗರಕ್ಕೆ ತಂದಿದ್ದಾರೆ. ಇವತ್ತು ಅರ್ಕಾವತಿ ನದಿ ಏನು ಬಲದಂಡೆ ಎಡದಂಡೆ ಇದೆ, ಅದಕ್ಕೆ 150 ಕೋಟಿ ಪರಿಹಾರ ತಂದಿದ್ದಾರೆ. ಅದರ ಜೊತೆಗೆ ಆಶ್ರಯ ಸೈಟ್ಗಳನ್ನ ಕೊಡಬೇಕು ಅಂತ ಇದುವರೆಗೂ ಹಿಂದೆ ಇರ್ತಕ್ಕಂಥ ಶಾಸಕರಾಗಲಿ ಯಾರೂ ಕೂಡ ಗಮನ ಹರಿಸಿಲ್ಲ. ಇವತ್ತೇನು ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಏನು ಬಡ ಜನರು ಇದ್ದಾರೆ, ಇವತ್ತೊಂದು ಸೈಟ್ ತೊಗೊಳ್ಬೇಕು ಅಂದರೆ ಭಾಳ ಕಷ್ಟ ಇದೆ. ಅಂಥ ಸಂದರ್ಭದಲ್ಲಿ ನಾನು ಏನಾದರೂ ಆಗಲಿ, ನಾನು ಈ ಜನಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಂತೇಳಿ ಒಂದು 5,000 ರಿಂದ 6,000 ಸೈಟ್ನ ಕೊಡಬೇಕು ಅಂತ ಮುಂಚೂಣಿಯಲ್ಲಿ ಅವರು ಮುಂದೆ ಹೋಗಿದ್ದಾರೆ. ಹಾಗಾಗಿ ಅವ್ರಿಗೆ ಅಹಿಂದ ನಾಯಕರು ಕೂಡ ಹೌದು, ಅಲ್ಪಸಂಖ್ಯಾತರಿಗೆ ಒಂದು ಅವಕಾಶ ಕೊಟ್ಟಂಗಾಗುತ್ತೆ, ನಮ್ಮ ಜಿಲ್ಲೆಗೆ ಒಂದು ಒಳ್ಳೆಯ ಹೆಸರು ಬರುತ್ತೆ. ಹಾಗಾಗಿ ನಮ್ಮ Iqbal Hussain ಅವ್ರಿಗೆ ಕೊಡಬೇಕು ಅಂತೇಳಿ ನಮ್ಮ ಆಗ್ರಹ.